ಒಬ್ಬ ರೆಡಿ ಆದ್ರಾ?
ಕಣಪ್ಪ, ಲಗೇಜು ಗಿಗೇಜ್ ಎಲ್ಲ ಪ್ಯಾಕ್ ಮಾಡಿವಿ, ಬಟ್ಟೆ ಬರ ಎಲ್ಲನೇ. ಇನ್ನು ಬೇಕಾದ್ರೆ ಇನ್ನೊಂದಿವ್ಸ ಬಂದು ತಳಾರ್ದಿಂದ ಎಲ್ಲಾನು ಸೋಸ್ಕೊಂಡು ಹೋಗ್ತಾಯ್ತದೆ. ಓನರ್ಗೆ ಹೇಳ್ದ ಮನೆ ಖಾಲಿ ಮಾಡ್ತೀವಿ ಅಂದ್ಬಿಟ್ಟು.
ಅವ್ವ ಹೇಳಿದ್ದೀನಿ, ಆಯಿತು ಖಾಲಿ ಮಾಡ್ಕೊಂಡು ಹೋಗಿ ಅಂತಂದಿದ್ದಾರೆ.
ಮಗ, ಈ ತಿಂಗಳಲ್ಲಿ 20 ದಿವಸ ಏನೋ ಆಗದೆ ಅಲ್ವಾ? 15 20 ದಿವಸ ಆಗದೆ. ಈ ತಿಂಗಳು ಬಾಡಿಗೆ ಕೊಡಕ್ಕಿಲ್ಲ ಅಂತ ಹೇಳುವೆ.
ಅಯ್ಯೋ ಒಪ್ತಾರಾ? ನಾನು ಅಂದೆ, ಆಂಟಿ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ವಿ, ಈಗ ಒಂದು 15 ದಿನ ಅಷ್ಟೇ ಆಗಿರೋದು, ಈ ತಿಂಗಳು ಬಾಡಿಗೆ ಕೊಡೋಕ್ಕಾಗಲ್ಲ ಕಣಂಟಿ ಅಂತ ಕೇಳಿದೆ. ಅದಕ್ಕೇ ಅವರು ಇಲ್ಲ ಇಲ್ಲ ಕೊಡಲೇಬೇಕು, ಆ ಥರ ಎಲ್ಲ ಖಾಲಿ ಮಾಡ್ಕೊಂಡು ಹೋಗಕ್ಕೆ ನಾವು ಬಿಡಲ್ಲ, ನಮ್ಗೆ ಬೇಡವಾ ಹಾಗೆ ಹೀಗೆ ಅಂತ ಏನೇನೋ ಅಂದರು. ಬೇಡ ಬಿಡವಾ, ಅವ್ರದ್ದು ಏನಕ್ಕೆ ನಮಗೆ ಕೊಟ್ಬಿಡೋಣ.
ಯಾಕಂದ್ ಮಗ, ಆಗ್ಲಿನ ಕಟ್ಕೊ ಹೋಗಿವಿ, ಒಂದು ತಿಂಗಳು ಬಾಡಿಗೆ ಬಿಟ್ಟಿರ ಇತ್ತು ಅಮ್ಮ, ಭಾಳ ಸಣ್ಣ ಮನ್ಸಿಕ ತಾಕು.
ಅಯ್ಯೋ, ಬಿಡವಾ, ಅವ್ರದ್ದು ಏನಕ್ಕೆ ನಮಗೆ ಕೊಟ್ಬಿಡೋದು.
15 ದಿವಸದ ಬಾಡಿಗೆ ಕೊಟ್ಟುಟಿಯಾ?
ಅವ್ವ ಹೇಗೂ ಇವಾಗೆಲ್ಲ ಐಟಮ್ಸು ಮನೆಗೆ ಸಾಕ್ಸ್ಬೇಕು ಅಂದ್ರೆ ಒಂದು ವಾರ ಬೇಕು. ಇವತ್ತು ಅಮಾವಾಸ್ಯೆ, ಜಾಸ್ತಿ ಏನು ತಗೊಂಡೋಗೋದೇ ಬೇಡ ಅಂತ ಬರೀ ಬಟ್ಟೆ ತಗೊಂಡೋಗೋಣ ಅಂತ ಹೇಳಿದೆ. ಏಕೆಂದರೆ ನಾಳೆ ಇವತ್ತು ಅಮಾವಾಸ್ಯೆ ಬೇಡ, ನಾಳೆ ಹಬ್ಬ ಮುಗಿಸ್ಕೊಂಡು ಮತ್ತೆ ನಾವು ಬಂದು ಬೇಕಾದ್ರೆ ತಗೊಂಡೋಗೋಣ. ಒಟ್ಟಿಗೆ ಹೆಚ್ಚು ಕಮ್ಮಿ ಒಂದು ತಿಂಗಳು ಆಗುತ್ತೆ. ಒಂದು ತಿಂಗಳು ಬಾಡಿಗೆ ಹೋದ್ರು ಹೋಗ್ಲಿ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ.
ಅಯ್ಯೋ ಬಿಟ್ಟಕತ್ತಾಗ ಏನು ಮಾಡಿ? ಇನ್ನು 15 ದಿವಸದ ಕೊಡಕ್ಕೆ ಹೋದ್ರೆ ಅಮ್ಮ ಇಸ್ಕೊಂಡಂಗೆ ಆಯ್ತಾ? ಏನಾರು ಅಂತಿದ್ಲ, ಒಂದ್ಸಲ ದುಡ್ಡು ಇಸ್ಕೊಳ್ವೆ.
ಅದೇ ಅವ್ವ, ಇವಾಗ ಪೇಂಟಿಂಗೆಲ್ಲ ದುಡ್ಡು ಇಟ್ಕೋತಾರೆ, ಏನು ಕೊಟ್ಟರೆ ಕೈಗೆ ಒಂದು ಸಾವಿರ ಕೊಡ್ಬೋದು ಅಷ್ಟೇ.
ಅದಕ್ಕೆ ಮಗ ಅಷ್ಟೊಂದು ಇಟ್ಕೊಂಡರು?
ಪೇಂಟಿಗೆಲ್ಲ ಒಡ್ಸ್ಬೇಕಲ್ವ ಅವರು.
ಸರಿ ಕತ್ತು ಹೋಗಪ್ಪ ತಗೆ, ಇದೊಳ್ಳೆ ಹಣೆ ಬರಾಗೋಯ್ತು ಕಣ.
ಅಕ್ಕ ಏನಂದ್ಲು?
ಏನಂದಳು, ಬಂದಿದ್ಲು, ಚಂದಾಗಿ ಉಗಿದ್ ಕಳ್ಸೀನಿ. ಏನು ಮಾಡಕ್ ಸೇರ್ಕೊಂಡು ಕೂತ್ಕೊಂಡು ಅವಳನ್ನ?
ಮನೆ ಖಾಲಿ ಮಾಡ್ಕೊಂಡು ಹೋಗಿರೋ ವಿಷಯ ಅಕ್ಕಂಗೆ ಗೊತ್ತಾಯ್ತಾ?
ಇಲ್ಲ ಇಲ್ಲ, ಅವಳಿಗಾರ ಹೇಳಕ್ ಹೋಗಿದಾರು. ನಾವೇನು ಹೇಳಲಿಲ್ಲ, ಕುತ್ಕೊಂತಾನು ಅಂದಿಲ್ಲ ಕಣ್ ಮಗ.
ಒಳ್ಳೆ ಕೆಲಸ ಮಾಡಿದಿರ ಬಿಡಿ.
ಅವಳ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಸುಮ್ ಕುತ್ಕೋ. ಅರುಣ್ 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 ಅರುಣ್, ಇದಕ್ಕೆ ಹಿಂಗ ಆಚೆ ಅರ್ಥ ಕೂತಿದ್ದಾಳು. ನಾನು ನಿಮ್ಮ ಮನೆ ಒಳಗಡೆ ಬರಲ್ಲ, ನೀನ್ ನೋಡ್ಬೇಕು. ಬಾ ಪುಟ್ಟ ಬಾರೋ. ಚೆನ್ನಾಗಿ ಆಡಕ್ಕೋತಾಳ ನಾಟಕವ, ನಾಟಕವ ಯಾವ ಮಟ್ಕ ಆಡಲ್ ನೋಡು, ಸಣ್ಣ ಎತ್ತಿಯವಳು. ಅರುಣ್ ಅರುಣ್.
ನಾನು ಬೇಡ ಸುಮ್ಕಿಲ್ಲ, ಕೂತ್ಕಲ್ಲ. ಅವಳನ್ನೇ ಅವಳು ಮುಂದಕ್ಕೆ ಹೋಗ್ಬೇಕು ಅಂತ ಏನು ಒಳಗೆ ಬಂದು ಮಾತಾಡ್ಸಕ್ಕೆ ತಾಕತ್ತಿಲ್ವೇನೋ, ಆಚೆ ನಿಂತ್ಕೊಂಡು ಕೂತಾಳೆ.
ಪುಟ್ಟ ಅರುಣ್ ಅರುಣ್, ಏನು ಎಷ್ಟೋ ಕೂಗೋದು ನಿನ್ನ? ನಮ್ಮ ಅಕ್ಕ ಕೂಗ್ತಾ ಇದ್ದಾಳೆ ಅನ್ಬಿಟ್ಟು ಪರಿಜ್ಞಾನ ಇಲ್ಲ ನಿನ್ಗೆ?
ಏನಕ್ಕ ನಿಂದು ಏನು ಅಂತ?
ಏನು ಏನಕ್ಕ ಅಂತ ಕೇಳ್ತಾ ಇದೀಯಾ? ಅಲ್ಲ ಕಣೋ, ನಿನ್ ಮನೆಗೆ ಬಂದ್ರೆ ನಿನ್ ಹೆಂಡತಿ ಮಾತಾಡ್ಸಲ್ಲ, ನಿಮ್ಮವ್ವ ಮಾತಾಡ್ಸಲ್ಲ, ನಿಮ್ಮಮ್ಮ ನಿಮ್ಮಪ್ಪ ಮಾತಾಡ್ಸಲ್ಲ. ಇಷ್ಟೆಲ್ಲ ಆದ್ಮೇಲೆ ನಾನು ಏನಕ್ಕೆ ಬರ್ಬೇಕು ಹೇಳು ಮನೆ ಒಳಗಡೆ? ಅದಕ್ಕೇನೆ ಬೀದಿಲಿ ನಿಂತ್ಕೊಂಡು ಕೂಗ್ತಿದ್ದು. ಪುಟ್ಟ, ನಿನ್ನ ನೋಡ್ದೆ ನನ್ಗೆ ಇರಕ್ಕಾಗಲ್ಲ ಕಣೋ. ನಿಜಕ್ಕೂ ನಾನು ತುಂಬಾ ಇಷ್ಟಪಡ್ತೀನಿ ಪುಟ್ಟ. ತಮ್ಮ ನನ್ನ ತಮ್ಮ ಅಂತ ನಾನು ಎಷ್ಟು ಇಷ್ಟಪಡ್ತೀನಿ, ನೀನು ಸ್ವಲ್ಪನೂ ಅರ್ಥ ಮಾಡ್ಕೊಳ್ಳಲ್ವೇಲೋ?
ಏನಾಯ್ತು ಅಂತ ಹಿಂಗೆ ಆಡ್ತಾ ಇದೀಯಕ್ಕ? ಏನಾಯ್ತು ಇವಾಗ ಆಗ್ಬಾರ್ದು?
ಪುಟ್ಟ, ಮನೆ ಖಾಲಿ ಮಾಡ್ಕೊ ಹೋಗ್ತಾ ಇದ್ದೀರಂತೆ, ನಿಜನಾ?
ಹಾಂ ನಿಜನೇ. ಯಾರು ಹೇಳ್ದಾರೆ ನಿನಗೆ?
ಆ ಓನರ್ ಆಂಟಿ ಹೇಳಿದ್ರು ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇದಾರೆ ಅಂದ್ಬಿಟ್ಟು. ನಾನು ಕೇಳ್ಬಿಟ್ಟು ಎಷ್ಟು ಸಾಕಾಗೋಯ್ತು ಗೊತ್ತಾ? ನನ್ನ ಪುಟ್ಟನ ಒಂದಿನ ನೋಡ್ಲಿಲ್ಲ ಅಂದ್ರೆ ನನಗೆ ಊಟನೇ ಸೇರಲ್ಲ. ಅಂತದ್ರಲ್ಲಿ ಏನು ಮಾಡೋದು? ಈಗ ಹೊಂಟೋಗ್ಬಿಟ್ರೆ ಏನು ಮಾಡೋದು? ಮನೆ ಬೇರೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇದಾರಲ್ಲ ಅಂತ ತುಂಬಾ ಬೇಜಾರಾಗ್ಬಿಡ್ತು. ಯಾಕೋ ಪುಟ್ಟ, ಯಾಕೆ ಈ ಥರ ತೀರ್ಮಾನಕ್ಕೆ ಬಂದಿದೀಯ ನೀನು? ಈ ಅಕ್ಕನ ಬಿಟ್ಬಿಟ್ಟು ಹೋಗೋಕೆ ನೀನು ತೀರ್ಮಾನಿಸ್ಬಿಟ್ಟ? ನನಗೋಸ್ಕರ ತಾನೇ ನೀನು ಇಲ್ಲಿ ಮನೆ ಮಾಡಿದ್ದು, ನಮ್ಮ ಅಕ್ಕನ ಹತ್ರ ಇರಬೇಕು ಅಂದ್ಬಿಟ್ಟು. ಯಾಕೋ ಪುಟ್ಟ, ಯಾಕೆ ನಾವು ನಿಮ್ಮ ಅಕ್ಕ ಬೇಡವಾಗ್ಬಿಟ್ಲ ನಿನಗೆ? ಒಳ್ಳೆ ಸುಪ್ರಾತಿ ಹೆಂಗಂತ, ಸುಪ್ನಾತಿ ಹೆಂಗೆ? ಹೋಗಿ ಮುಚ್ಕೊಂಡು ಬಾಯ ಬಿಡಿಯವ್ವ, ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಬಿಡಿ ನೀವು. ನನ್ನ ತಮ್ಮ ಉಂಟು, ನಾನುಂಟು, ನಾವೇನು ಮಾತಾಡ್ತಾ ಇದೀವಿ ತಾನೇ? ನೀವೇನಕ್ಕೆ ನಂದಲ್ಲಿ ಇಡ್ಲಿ ನಂದಲ್ಲಿ ಇಡ್ಲಿ ಅಂತ ಬರ್ತೀರಾ ನೀವು ಮಧ್ಯ ಮಧ್ಯದಲ್ಲಿ? ನೀವೇನ್ ಈ ಥರ ಮಾತಾಡೋದು ನಂಗೆ ಇಷ್ಟ ಆಗಲ್ಲ. ನಿಮ್ ಜೊತೆ ನಾನ್ ಮಾತಾಡೋಕ್ಕೂ ಇಷ್ಟ ಆಗಲ್ಲ, ಮಾತಾಡೋದು ಇಲ್ಲ. ಸುಮ್ಮನಿರಿಯವ್ವ.
ಕಲ್ತಾಳ ಬುದ್ಧಿಯ. ಈಗ ಏನೀಗ ಇದಕ್ಕೆ ಹಿಂಗಿರ್ತಾ ಕೂತಿದ್ದಿ? ಅವ್ವ ಅಪ್ಪ ನೀವು ಅಷ್ಟೇ, ನಿಮ್ ಬಿಟ್ಬಿಟ್ಟು ನಂಗೆ ಇರಕ್ಕಾಗಲ್ಲ. ದಯವಿಟ್ಟು ಮನೆ ಖಾಲಿ ಮಾಡ್ಕೊಂಡು ಹೋಗ್ಬೇಡಿ. ಓಹೋ, ಯಾಕೆ ಅಂತ ನಮಗ್ ಗೊತ್ತಿಲ್ವಾ? ಇಲ್ಲಿದ್ರೆ ಒತ್ತೊತ್ತು ಕೊಡ್ಗೆ ಮಾಡ್ಕೊಡ್ತೀವಿ, ತಗೊಂಡೋಗ್ ತಗೊಂಡೋಗ್ ನುಂಗ್ಬೋದು ಅಂತ. ನಿನ್ನ ಆಟಕ ನಮ್ಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯೇನೋ. ಅವ್ವ ಯಾಕವ್ವ, ಯಾಕೆ ನಾನು ಅರ್ಥ ಮಾಡ್ಕೊಳ್ಳಲ್ಲ? ಬರೀ ಯಾವಾಗಲೂ ನಾನು ತಪ್ಪಾಗಿ ತಿಳ್ಕೊತಿರಲ್ಲ.
ಓಹೋ, ಏನು ತಪ್ಪಾಗಿ ತಿಳ್ಕೊಂಡಿದಾರೋ? ಮತ್ತೆ ನಿನ್ನ ತಮ್ಮ ಸಾಲ ಅನ್ಕೊಂಡು ಜೈಲ್ಗೆ ಹೋಗೋ ಪರಿಸ್ಥಿತಿ ಆಗಿತ್ತಲ್ಲ, ಯಾಕೆ ಮತ್ತೆ ನೀನು ಅವನ್ನ ಸಾಲ ಕೊಟ್ಬಿಟ್ಟು ತೀರ್ಸ್ಬಿಟ್ಟು ಮತ್ತೆ ತಮ್ಮನ ಇಸ್ಕೋಬೇಕಾಗಿತ್ತು? ಏನಾರು ಲಲಿತ ಏನಾರು ಒಡವೆ ಮಾಡ್ಬಿಟ್ಟು ದುಡ್ಡು ಕೊಡ್ಲಿಲ್ಲ ಅಂದಿದ್ರೆ ಏನು ಗತಿ, ಏನು ಗತಿ ಅಂತ. ಮತ್ತೆ ಆಗ ಜೈಲ್ಗೆ ಹೋಗಿ ಕೂತಿದ್ರೆ ನೀನು ಒಬ್ಬಿಡುವ ಜೊತೆಲಿ ಯಾರು ಕೊಲೆ ಮಾಡ್ಬಿಟ್ಟು ಜೈಲ್ ಕೂತ್ಕೊಳಕ್ಕೆ, ಡೈಲಿ ನಿನ್ನ ತಮ್ಮ ನೋಡಕ್ಕೆ. ಆಹಾ, ಅದೇನು ನಾಟಕ ಕಲ್ತಿದ್ಯೋ. ಈ ನಾಟಕ ಭಾಳ ದಿವ್ಸ ಕಂಟ ಒಳ್ಳೇದಲ್ಲ ತಿಳ್ಕೊಬಿಡು. ಅದೆಲ್ಲ ಒಂದು ದಿವಸ ಬೈಲಾಗ್ನೇಬೇಕು ನಾಟಕ ಆಡೋದು ಬಣ್ಣ.
ಏನಪ್ಪ ಏನಿಂಗ್ ಮಾತಾಡ್ತೀರಾ? ಹಾ, ನೀವೇ ಸರಿನಾ? ಈ ಥರ ಚುಚ್ಚಿ ಚುಚ್ಚಿ ಮಾತಾಡ್ಸೋ ಬದಲು ಒಂದೇ ಒಂದು ದೊಡ್ಡ ವಿಷಯ ಕೊಟ್ಬಿಟ್ಟು ಒಂದೇ ಸಲ ಸಾಯಿಸ್ಬಿಡಿ. ತಮ್ಮ ನನ್ನ ಮಧ್ಯದಲ್ಲಿ ತಂದಿಡ್ತಾ ಇದ್ದೀರಾ ನೀವೆಲ್ಲ ಸೇರ್ಕೊಂಡು. ನನ್ನ ತಮ್ಮ ಒಂದ್ ದಿವಸ ನನಗೆ ಎದುರುತ್ರ ಕೊಟ್ಟಿರ್ಲಿಲ್ಲ, ಇವತ್ತು ಇಷ್ಟೆಲ್ಲ ಮಾತಾಡ್ತಾ ಇದ್ದಾನೆ ಅಂದ್ರೆ ಅದಕ್ಕೆಲ್ಲ ನೀವೇ ಕಾರಣ. ಉಂಕನವ, ಹ್ಞೂ ನಾನು ನಿಮ್ಮ ನಿಮ್ಮ ತಮ್ಮನು ನೀನು ಮಾತಾಡ್ದಂಗ ಅಲ್ಲಿ ಅಂದ್ಬಿಟ್ಟು ಮಾಟ ಜಟ ಮಾಡ್ತೀವಿ. ಏ ಬಾಯ್ ಮುಚ್ಕೊ ಹೋಗು. ಅರುಣ್ ಪ್ಲೀಸ್ ಅರುಣ್, ನೋಡು ಹೋಗ್ಬೇಡ ಕಣಪ್ಪ, ನೀನ್ ಬಿಟ್ಬಿಟ್ಟು ನಂಗೆ ಇರೋಕ್ಕಾಗಲ್ಲ.
ಅಕ್ಕ, ನಾನು ನಿನ್ನ ಬಕ್ಕರ ಥರ ಕಾಣ್ತಾ ಇದ್ದೀನಿ ನಿನಗೆ?
ಇಲ್ಲ ಕಣಪ್ಪ, ಯಾಕಂಗಂತ ಇದೆಯಾ?
ಇನ್ನೇನಕ್ಕ ಇನ್ನೇನು, ಅವತ್ತು ಬಂದು ಎಷ್ಟು ಬೇಡ್ಕೊಂಡೆ ನಿನಗೆ, ಅಕ್ಕ ನಾನು ಸಹಾಯ ಮಾಡಕ್ಕ, ನಾನು ಸಾಲ ತೀರ್ಸ್ಕೊಳ್ತೀನಿ, ಒಡವೆ ಕೊಡಕ್ಕ ಇಟ್ಬಿಟ್ಟು ನಾನು ಸಾಲ ತೀರ್ಸ್ಬಿಡ್ತೀನಿ, ನೆಮ್ಮದಿ ಆಗ್ತೀನಿ, ನಿನ್ಗೆ ಮುಂದೆ ಬಿಡ್ಸ್ಕೊಡ್ತೀನಿ ಅಂತ ನಾನು ಹೇಳಿಲ್ವಾ? ಅವತ್ತು ಅಷ್ಟು ಇಷ್ಟವಾಗಿ ಮಾತಾಡ್ತೆ, ಇವತ್ತೇ ಯಾಕೆ ಹಿಂಗೆ ಓವರ್ ಆಕ್ಟಿಂಗ್ ಮಾಡ್ತಾ ಇದೆಯಾ? ನಿನ್ನ ಆಕ್ಟಿಂಗ್ ನಾನು ಗೊತ್ತಾಗಲ್ಲ ಅನ್ಕೊಬಿಟ್ಟ ನೋಡಕ್ಕ. ಇಷ್ಟು ದಿನ ತುಂಬ ನೀನು ಈ ನಾಟಕಗಳೆಲ್ಲ ಮಾಡಿ ನಾನು ಯಾಮಾರಿಸಿರ್ಬೋದು, ಇನ್ನು ಮುಂದೆನೂ ಯಾಮಾರಕ್ಕೆ ನಾನು ದಡ್ಡ ಅಲ್ಲ. ಒಂದ್ಸಲ ಅಳ್ಳಿಗೆ ಬೀಳ್ಬೋದು, ಮತ್ತೆ ಮತ್ತೆ ಅಳ್ಳಿಗೆ ಬೀಳೋಕ್ಕಾಗಲ್ಲ ಅಕ್ಕ. ನಿಜಕ್ಕೂ ನಿನ್ನ ಆ ಥರ ಅನ್ಕೊಂಡಿರ್ಲಿಲ್ಲ ನಾನು. ನಮ್ಮ ಕಷ್ಟಕ್ಕೆ ನಮ್ಮ ಅಕ್ಕ ಖಂಡಿತವಾಗ್ಲೂ ಹಾಗೇ ಆಗ್ತಾಳೆ ಅಂತ ನಾನು ನಂಬಿದ್ದೆ. ಆದರೆ ನೀನು ಅವತ್ತು ನನ್ನ ಪರಿಸ್ಥಿತಿ ಯಾವ ಥರ ಆಗಿತ್ತು ಗೊತ್ತಾ? ನನ್ನ ಹೆಂಡತಿ ಅವತ್ತು ಚಿನ್ನ ಒಡವೆ ಕೊಡಲಿಲ್ಲ ಅಂದಿದ್ದು ನನ್ನ ಪರಿಸ್ಥಿತಿ ಯಾವ ಥರ ಆಗಬೇಕಾಗಿತ್ತು ಗೊತ್ತಕ್ಕ? ನಿನ್ನ ಮಾತು ಕಟ್ಕೊಂಡು ಕಟ್ಕೊಂಡು ಲಲಿತನಿಗೂ ಎಷ್ಟು ಮನ್ಸಿಗೆ ನೋವು ಮಾಡಿದ್ದೀನಿ. ಆದರೆ ನಾನು ಎಷ್ಟೇ ಮನ್ಸಿಗೆ ನೋವು ಮಾಡಿದ್ರು ನನ್ನ ಮನಸ್ಸಲ್ಲಿ ಇಟ್ಕೊಳ್ತಾನೆ. ನನಗೆ ಇಷ್ಟು ಹಣ ಸಹಾಯ ಮಾಡಿದ್ಲು, ತನ್ನ ಒಡವೆನೇ ಇಟ್ಬಿಟ್ಟು ಹಣ ಸಹಾಯ ಮಾಡಿದ್ಲು. ನೀನು ಇಲ್ಲ ಕೇಳ, ನಾನು ಕೊಡೋದೇ ಇಲ್ಲ ಅಂತಂದೆ. ಬಾವ ಒಪ್ಕೊಂಡ್ರು ನೀನು ಒಪ್ಕೊಳ್ಳಿಲ್ಲ. ಅಂಥದ್ರಲ್ಲಿ ಏನಕ್ಕಕ್ಕ, ಏನಕ್ಕೆ ಸುಮ್ಮನೆ ನಾಟಕ ಮಾಡ್ತೀಯ ನೀನು?
ಅರುಣ್ ನಿಂಗೆ ಗೊತ್ತಿಲ್ಲಪ್ಪ, ನಿಂಗೆ ಗೊತ್ತಿಲ್ಲ ಬಾವ ಎಂತವನು ಅಂತ. ಎದುರುಗಡೆ ಸುಮ್ಮನೆ ನಿಮ್ಮ ಜೊತೆ ಹಂಗೆ ಆಡೋದು, ಒಳೊಳಗೆ ಎಷ್ಟು ಕಿರುಕುಳ ಕೊಡ್ತಾನೆ ಗೊತ್ತಾ? ಯಾಕೋ ತಮ್ಮ ಅರ್ಥ ಮಾಡ್ಕೊಳ್ಳೋದು ನೀನು.
ಅಕ್ಕ, ಇಷ್ಟು ದಿನ ನಿನ್ನ ನಾಟಕ ಎಲ್ಲ ನಾನು ನೋಡಿ ನೋಡಿ ಸಾಕಾಗಿದೆ. ಇನ್ನು ಮುಂದೆ ಯಾವತ್ತೇ ನಾಟಕ ಆಡಿದ್ರು ನಂಬಕ್ಕಾಗಲ್ಲ, ಓಕೆನಾ? ಸುಮ್ಮನೆ ಸೈಡ್ಗೆ ಹೋಗಕ್ಕ. ಅದಲ್ದಾನೆ ಎಲ್ಲಾದ್ರೂ ನನ್ನ ತಮ್ಮನ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಖುಷಿ ಪಡ್ತಾನೆ ಬಿಟ್ಟು ನನಗೆ ಚಾಡಿ ಹೇಳಿ ನೀನು ಅಬಸನ್ ಮಾಡಿಸು ಅಂತ ಹೇಳ್ಕೊಡ್ತೀಯಕ್ಕ? ಹಾಂ, ನಿಜಕ್ಕೂ ನಿನ್ಗೆ ಅಪ್ಪನ ಮನೆ ಉದ್ಧಾರ ಆಗಬೇಕು ಅಂತ ಇದೆಯೋ ಹಾಳಾಗಬೇಕು ಅಂತ ಇದೆಯಕ್ಕ? ಏನಕ್ಕ ನಿನ್ನ ಉದ್ದೇಶ? ನನಗೆ ಮಕ್ಕಳಾಗ್ದರೆ ನಿನಗೆ ಆಸ್ತಿ ಎಲ್ಲ ನಿನಗೆ ಸಿಗುತ್ತೆ ಅಂತನಾ? ಹೇಳಕ್ಕ, ಹೇಳು.
ಅರುಣ್ ರಿಯಲಿ ಸಾರಿ ಕಣೋ, ನನ್ನ ಸಂಸ್ಬಿಡು. ನೀನು ಯಾವತ್ತೂ ನಿನ್ಗೋಸ್ಕರ ನನ್ನ ಬದುಕೋದು ಕಣೋ. ನನ್ನ ಮಕ್ಳಿಗಿಂತ ನಿನ್ ಕಂಡ್ರೆ ನಂಗೆ ತುಂಬ ಇಷ್ಟ ಕಣೋ.
ಅಷ್ಟೊಂದು ಇಷ್ಟವಾ? ಅರುಣ, ಒಂದು ಕೆಲಸ ಮಾಡಪ್ಪ, ಹೆಂಗೂ ಯುಗಾದಿ ಹಬ್ಬಕ್ಕೆ ಪಾಪ ಲಲಿತನಿಗೆ ಒಡವೆಗಳಿಲ್ಲ. ಹಾಂ, ಇವಳು ಒಡವೆನೇ ಇಸ್ಕೊಡು, ಇವಳು ಬೇಕಾದಷ್ಟು ಒಡವೆ ಮಾಡ್ಸೋಳಲ್ಲ, ಹಾಕೊಳ್ಳಿ, ಇಲ್ಲಾಂದರೆ ಅದೇ ಒಡವೆಗಳು ತಗೊಂಡೋಗ್ಬಿಟ್ಟು ಅಡ ಮಾಡ್ಬಿಟ್ಟು ಪಾಪ ವೇಣುಗೆ ಲಲಿತನಿಗೆ ಒಡವೆ ಬಿಡ್ಸ್ಕೊಡು. ನಿನ್ನ ಮೇಲೆ ಪ್ರಾಣ ಇಟ್ಕೊಂಡವಳೆ ಪಾಪ ನಿಮ್ಮ ಅಕ್ಕ.
ಅಪ್ಪ ನೀವು ಬಾಯಿ ಮುಚ್ಕೊಂಡು ಕುತ್ಕೊಳ್ಳಿಯಪ್ಪ. ನಿಮ್ಗೆ ಏನಕ್ಕೆ ನನ್ನ ತಮ್ಮ ನಾನು ಮಾತಾಡ್ತಿರ್ಬೇಕಾದ್ರೆ ಮಧ್ಯದಲ್ಲಿ ನಂದಲ್ಲಿ ಇಡ್ಲಿ ಅನ್ಕೊಂಡು ಬರ್ಬೇಡಿ ಅಂತ ನಾನು ಹೇಳಿಲ್ವಾ ನಿಮ್ಗೆ? ಅಮ್ಮನಿಗೂ ನಿಮ್ಗೂ ಎಷ್ಟು ಹೇಳಿದ್ರು ಕೇಳಲ್ಲ.
ಹಂಗಲ್ಲ ಕಣವ, ಪಾಪ ನೀನು ನಿನ್ನ ತಮ್ಮ ಅಂದ್ರೆ ಪ್ರಾಣವ ಬಿಟ್ಟು ಬಿಡ್ತೀಯೇ, ಅದಕ್ಕೆ ಹೇಳಿದ್ದು ಪ್ರಾಣ ಗಿಣ ಬಿಡ್ಬೇಡ, ಒಸಿ ಒಡವೆ ಕೊಟ್ಬಿಡು. ನಿನ್ನ ಒಡವೆಗಳು ಮಡ್ಬಿಟ್ಟು ಲಲಿತನ ಬಿಡ್ಸ್ಕೊಡೋದ. ಅವ್ರ ಅಣ್ಣಂಗೆ ಬೇರೆ ಕಾಣ್ದಂಗೆ ಮಡಿಕೊಂಡಿರೋದು, ನಿನ್ಗೆ ಗೊತ್ತಾದ್ರೆ ಅವ್ರು ಏನನ್ನಕ್ಕಿಲ್ಲ, ಅಷ್ಟು ಮಾಡು.
ಓಹೋ, ಈಗ ಹಾಂ ಅವ್ರ ಅಣ್ಣನ ಕಣ್ಣಂಗೆ ಕೊಟ್ಟಿರೋದಾ? ಇರಲಿ ಇರಲಿ, ಹೋಗ್ಬಿಟ್ಟು ಪಿಟ್ಟಿಂಗ್ ಇಟ್ಬಿಟ್ಟು ಬರ್ತೀನಿ. ಅವ್ರ ಅಣ್ಣ ತಂಗಿ ಸಂಬಂಧನ ಮುರಿದಾಕ್ತೀನಿ. ಈಗ ನನ್ನ ತಮ್ಮನ ಸಂಬಂಧ ಯಾವ ಥರ ಮುರಿದ್ಲೋ ಅದೇ ಥರ ನಾನು ಮುರಿದ್ಬಿಟ್ಟು ಬರಲಿಲ್ಲ ಅಂದರೆ ನಾನು ಅರುಣ್ ಹಕ್ಕನೇ ಅಲ್ಲ, ತಿಳ್ಕೆ ಬಿಡಿ.
ಏನು ಯೋಚನೆ ಮಾಡ್ತಾ ನಿಂತಿದ್ದೀ? ಏನು ಯೋಚನೆ ಮಾಡ್ತಾ ಇದೀಯ ಅಂತ ಕೊಡು ಮತ್ತು ಒಡವೆ.
ಎಲ್ಲಿದೆ ನನ್ನ ಹತ್ರ ಒಡವೆಗಳೆಲ್ಲ? ಎಲ್ಲಿದೆ ಅಂತ? ಹಾ, ನೀವು ಸರಿ, ಅಣ್ಣ ತಂಗಿ ಚೆನ್ನಾಗಿರ್ಲಿ ಅಂತಾನೆ ಬಿಟ್ಟು ಈ ಥರ ಇಲ್ದೋದೆಲ್ಲ ಹೇಳ್ಬಿಟ್ಟು ಅವ್ನ ಮನ್ಸು ಕೆಡಿಸ್ತಿರಲ್ಲ. ನಿಜಕ್ಕೂ ನನಗೆ ನಿಮ್ ಕಂಡ್ರೆ ಆಗಲ್ಲ. ಈಗ ಯಾರು ನಿನ್ ಮನೆ ಬತ್ತದ್ನ ಇರಕ್ಕೆ? ನಮ್ ಕಂಡ್ರಾಗ್ದರ್ ಸಿಕ್ಕಿಲ್ಲ, ಹೋಗು ಬಾಯಿ ಮುಚ್ಕೊಂಡು. ಕಲ ಮಗ, ಇಸ್ಕಲ ಮಾಡವೇ ಉಲ್ಟಾವು.
ಅಕ್ಕ, ಕೊಡ್ತೀಯ ಒಡವೆನಾ?
ಮಗ, ಅರ್ಥ ಮಾಡ್ಕೊಳ್ಳೋ ಪುಟ್ಟ. ಇವ್ರೇನೋ ತಿಳಿದು ನೀ ಈ ಥರ ಆಡ್ತಾರೆ, ನಿನ್ಗಾರು ತಿಳುವಳಿಕೆ ಬೇಡವೇನೋ? ಹೇಳಪ್ಪ, ಹೇಳು.
ಏನು ಹೇಳ್ತಾರಕ್ಕ, ಏನು ಹೇಳ್ತಾರೆ? ನನ್ನ ಕಷ್ಟಕ್ಕಾಗಲ್ಲ ಏನಿಲ್ಲ, ಸುಮ್ಮನೆ ಬಂದು ನನ್ನ ತಲೆ ತಿನ್ಬೇಡ ನೀನು. ನಾವು ಊರು ಖಾಲಿ ಮನೆ ಖಾಲಿ ಮಾಡ್ಕೊಂಡು ಊರಿಗೆ ಹೋಗ್ತಾ ಇದೀವಿ.
ಬೇಡ ಪುಟ್ಟ, ಪ್ಲೀಸ್ ಪುಟ್ಟ, ನನಗಾಗಲ್ಲ ಕಣು. ನೋಡು, ನನ್ನ ತಿಂಡಿ, ಕಾಫಿ, ಊಟ ಯಾರು ಅಡುಗೆ ಮಾಡ್ಕೊಡ್ತಾರೆ? ಯಾರು ಮಾಡ್ಕೊಡ್ತಾರೆ? ಪ್ಲೀಸ್ ಪುಟ್ಟ, ಪ್ಲೀಸ್. ಓ ಬುಧವಂತೆ ಇವಳು. ಇವಳು ಗಂಡ ಸಂಪಾದನೆ ಮಾಡಿ ದುಡ್ಡೆಲ್ಲನೂ ಗಂಟಾಟ ಮಾಡಿಕೊಂಡು ಒಡವೆ ವಸ್ತ್ರ ಸೈಟು ಪೈಟು ತಕೊಂಡು ಇವಳು ದೊಡ್ಡ ಶ್ರೀಮತಿ ಅಲ್ಲಿ. ನೀನು ಬರೋ ಸಂಬಳದಲ್ಲಿ ಸಾಮಾನ್ ತಂದು ನಡ್ಕು, ವಾರಕ್ಕೆ 3 ಸತಿ ಬಾರ್ ತಗಬ ತಿನ್ಬಿಟ್ಟು ಇವಳು ಪುಕ್ಸಟೆ ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊತಾಳೆ. ನೀನು ಸಾಲ ಸೋಲ ಮಾಡ್ಕೊಂಡು ಸಾಯಿಲ್ಲ ನೋಡಿ ಎಷ್ಟು ಮಟ್ಟಿಗೆ ಕೊಡ್ತಾಳೆ. ಹಾ, ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು, ಮನೆ ಹಾಳು ಬುದ್ಧಿಯೇ, ನಿನಗೆ ಕಲಿಬೇಕು ಬುದ್ಧಿಯೇ. ಮುಚ್ಚಮ್ಮ ಬಾಯ್ನ, ಜಾಸ್ತಿ ಮಾತಾಡಬೇಡ ನೀನು.
ನೀನು ಹೋಗಿ ಬಾಯಿ ಮುಚ್ಕೊಂಡು, ಅವಳನ್ನೇನು ಬಾಯಿ ಮುಚ್ಚಿಸಿ ನೀನು?
ಇರ್ಲಿ ಇರ್ಲಿ, ಎಷ್ಟು ದಿನ ಇದೇ ಥರ ನನ್ನ ದೂರ ಮಾಡಿರ್ತೀರ ಅಂತ ನಾನು ನೋಡ್ತೀನಿ.
ಅಯ್ಯೋ, ಒಳ್ಳೆ ಹಾಕೊಂಡ್ರೆ ತಲೆ ನೋವಾಗೋಯ್ತಲ್ಲ.
ಏ ನಡ, ಅವಳು ಕುಟೆ ನಡಿಯಪ್ಪ, ನಡ್ರಲ್ಲ ಹೋಗದ ಒತ್ಲಂತೆಯೇ. ಲಲಿತಾ ರೆಡಿ ಅದವ? ಮೂವತ್ತೇ ರೆಡಿ ಅದೇ.
ಹೋಗೋದಾಗ ರೆಡಿ ಆಗ್ಬಿಟ್ಟು ಹತ್ರನೇ ಹೋಗದಾ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.